ನಮಸ್ಕಾರ ಫಿಯರ್ ಟೇಲ್ ಕನ್ನಡ ಫ್ಯಾಮಿಲಿ. ಇವತ್ತು ನಾವು ಡಿಸ್ಕಸ್ ಮಾಡೋ ಕತೆ ಯಾವುದೇ ಹಾರರ್ ಕತೆ ಆಗಿರೋದಿಲ್ಲ, ಬದಲಾಗಿ ಅದಕ್ಕಿಂತ ಭಯಾನಕವಾದ ಸತ್ಯ ಘಟನೆ ಮೇಲೆ ಆಧಾರ ಆಗಿರೋ real life incident crime mystery ಮೇಲಿರುತ್ತೆ. ಚಾನಲ್ಗೆ ಹೊಸಬರಾಗಿದ್ದರೆ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ತರಹದ ಮಿಸ್ಟ್ರಿ ಹಾರರ್ ಕತೆಗಳನ್ನು ನಾನು ನಿಮಗಾಗಿ ತರ್ತಾ ಇರ್ತೀನಿ. ನಿಥಾರಿ ಉತ್ತರ ಪ್ರದೇಶದ ನೋಯ್ಡಾ ಪಕ್ಕ ಇರೋ ಒಂದು ಚಿಕ್ಕ ಗ್ರಾಮ. ಈ ನಿಥಾರಿ ಗ್ರಾಮದಲ್ಲಿ ಸಾಕಷ್ಟು ಜನ ಬಡ ಕುಟುಂಬಗಳಿಗೆ ಸೇರಿದವರಾಗಿರ್ತಾರೆ. ಅದರಲ್ಲಿ ತುಂಬ ಜನ ಕೂಲಿ ಕೆಲಸಗಳಿಗೆ ಬೇರೆ ಊರು ಮತ್ತು ರಾಜ್ಯಗಳಿಗೆ ಹೋಗ್ತಾ ಇರ್ತಾರೆ. ಹೀಗಿರುವಾಗ ಸುಮಾರು ಚಿಕ್ಕ ಮಕ್ಕಳು ಕಾಣೆ ಆಗ್ತಾರೆ. ಒಂದು ಮಟ್ಟಿಗೆ ಅವರ ಪೋಷಕರು ಯಾವುದಾದ್ರೂ ಊರಿಗೆ ತಮ್ಮ ಮಕ್ಕಳು ಕೆಲಸಕ್ಕೆ ಹೋಗಿರ್ಬೋದು ಅಂತ ಸುಮ್ಮನಾಗ್ತಾರೆ. ಇದೇ ತರಹ ಸುಮಾರು ಚಿಕ್ಕ ಮಕ್ಕಳು ಸರಣಿಯಾಗಿ ಕಾಣೆ ಆಗ್ತಾರೆ. ಒಂದು ವರ್ಷದಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಮಕ್ಕಳು ಕಳೆದು ಹೋಗ್ತಾರೆ. ಇದರಲ್ಲಿ ಸ್ವಲ್ಪ ಜನ ಪೋಷಕರು ತಮ್ಮ ಮಕ್ಕಳು ಕಾಣೆಯಾಗಿದ್ದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಸಹ ಕೊಡ್ತಾರೆ. ಆದರೆ ಪೊಲೀಸರು ಕೂಡಲೇ ಯಾವುದೇ ಆ್ಯಕ್ಷನನ್ನು ತಗೊಳ್ಳೋದಿಲ್ಲ, ಯಾವುದೇ FIR ಸಹ ಮಾಡ್ಕೊಳ್ಳೋದಿಲ್ಲ. ಒಂದೇ ಪ್ರದೇಶದ ಒಂದೇ ವರ್ಗದ ಮಕ್ಕಳು ಯಾಕೆ ಕಾಣೆ ಆಗ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಯಾರಿಗೂ ಕೂಡ ಇಲ್ಲಿ ಬರೋದಿಲ್ಲ. ಒಂದರ್ಥದಲ್ಲಿ ಕಳೆದು ಹೋದ ಮಕ್ಕಳ ಪೇರೆಂಟ್ಸ್ ಕೂಡ ತುಂಬಾ ನಿರ್ಲಕ್ಷ್ಯ ಮಾಡ್ತಾರೆ ಈ ಕೇಸಲ್ಲಿ. ಇದೇ ಸಮಾಜದ ಮತ್ತು ಕಾನೂನಿನ ನಿರ್ಲಕ್ಷ್ಯ ಒಂದು ಭಯಾನಕ ಘಟನೆಗೆ ನಾಂದಿಯಾಗುತ್ತೆ. ಅದು ಡಿಸೆಂಬರ್ 2006. ನಿಥಾರಿ ಗ್ರಾಮದಲ್ಲಿ ಮತ್ತೊಂದು ಹುಡುಗಿ ಕಾಣೆ ಆಗ್ತಾಳೆ. ಆ ಹುಡುಗಿನೂ ಕೂಡ ಬಡವರ್ಗಕ್ಕೆ ಸೇರಿದವಳಾಗಿರ್ತಾರೆ. ನಂತರ ಅವಳ ತಂದೆ ಸುಮ್ಮನೆ ಕೂರೋಲ್ಲ, ಇಮ್ಮಿಡಿಯೇಟ್ ಆಗಿ ಪೊಲೀಸ್ ಕಂಪ್ಲೇಂಟ್ನ ಕೊಡ್ತಾರೆ. ಈ ಸಾರಿ ಪೊಲೀಸ್ನೂ ಕೂಡ ಹುಡುಗಿ ಕೇಸ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ. ತಕ್ಷಣ ನಿಥಾರಿಯಲ್ಲಿ ಸರ್ಚಿಂಗ್ ಆಪರೇಷನ್ ನಡೆಯುತ್ತೆ. ಆವತ್ತು ಎಷ್ಟು ಹುಡುಕಿದ್ರೂ ಕೂಡ ಹುಡುಗಿ ಸಿಗೋದೇ ಇಲ್ಲ. ಮರುದಿನ ಮತ್ತೆ ಪೊಲೀಸ್ ಸರ್ಚಿಂಗ್ ಆಪರೇಷನ್ನ ಲಾಂಚ್ ಮಾಡ್ತಾರೆ. ಆವಾಗ ನಿಥಾರಿಯಲ್ಲಿರೋ ಒಂದು ದೊಡ್ಡ ಬಂಗ್ಲೋ ಹತ್ರ ತುಂಬಾ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಪೊಲೀಸರು ಕೂಡ ಅದನ್ನು ತಡ್ಕೊಳ್ಳೋದಿಲ್ಲ. ಅನುಮಾನ ಬಂದ ಪೊಲೀಸರು ಆ ಬಂಗ್ಲೋಗೆ ಸಂಬಂಧಪಟ್ಟಿರೋ ಡ್ರೈನೇಜ್ನಲ್ಲಿ ಸರ್ಚ್ ಮಾಡ್ತಾರೆ. ಆ ಡ್ರೈನೇಜಿಂದನೇ ತುಂಬಾ ಭಯಂಕರವಾದ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಡ್ರೈನೇಜ್ ಸರ್ಚ್ ಮಾಡಿದ ಪೊಲೀಸರಿಗೆ ಹಾಗೂ ನಿಥಾರಿ ಊರಿನ ಜನಕ್ಕೆ ತುಂಬಾ ದೊಡ್ಡ ಶಾಕ್ ಒಂದು ಕಾದಿರುತ್ತೆ. ಅದೇನೆಂದರೆ ಸುಮಾರು 30ಕ್ಕೂ ಹೆಚ್ಚು ಮಾನವ ಅವಶೇಷಗಳು ಅಲ್ಲಿ ಸಿಗುತ್ತೆ. ಹ್ಯೂಮನ್ ಸ್ಕೆಲ್ಟನ್ ಮತ್ತು ಬಟ್ಟೆ ತುಂಡುಗಳು ಸಿಕ್ಕಿದ ಬಂಗ್ಲೋಲಿ ಇಬ್ಬರು ಜನ ವಾಸ ಆಗಿರ್ತಾರೆ. ಮಾಲೀಕ ಮುನೀಂದರ್ ಸಿಂಗ್ ಪಂಧರ್ ಮತ್ತು ಅವನ ಸರ್ವೆಂಟ್ ಸುರೇಂದರ್ ಕೊಹ್ಲಿ. ಬಂಗ್ಲೋ ಡ್ರೈನೇಜಲ್ಲಿ ಸಿಕ್ಕ ಎಲ್ಲ ಸ್ಕೆಲ್ಟನನ್ನು ಪೊಲೀಸರು ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾರೆ. ಲ್ಯಾಬ್ ರಿಪೋರ್ಟ್ ಪ್ರಕಾರ ಡ್ರೈನೇಜಲ್ಲಿ ಪತ್ತೆಯಾಗಿರುವಂತಹ ಅವಶೇಷಗಳು ಮತ್ತು ನಿಥಾರಿ ಊರಿನಲ್ಲಿ ಇದ್ದ ಪೋಷಕರಿಗೆ ಮ್ಯಾಚ್ ಆಗುತ್ತೆ. ಸೂನ್ ಆಫ್ಟರ್ that ಮನೆ ಮಾಲೀಕ ಮೊನಿಂದರ್ ಸಿಂಗ್ ಪಂಥರ್ ಮತ್ತು ಅವನ ಸರ್ವೆಂಟ್ ಸುರೇಂದ್ರ ಕೊಹ್ಲಿಯನ್ನು ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾರೆ. ಇಷ್ಟೊತ್ತಿಗಾಗಲೇ ಕೇಸ್ ಸಿಬಿಐಗೆ ವರ್ಗಾವಣೆ ಆಗಿರುತ್ತೆ. ಸಿಬಿಐ ವಿಚಾರಣೆಯಲ್ಲಿ ಸುರೇಂದ್ರ ಕೊಹ್ಲಿ ಮಕ್ಕಳನ್ನ ಆಮಿಷ ತೋರಿಸಿ ಕರೀತಿದ್ದೆ ಅಂತ ಹೇಳ್ತಾನೆ. ಅದಾದಮೇಲೆ ಅವರನ್ನು ಕೊಲೆ ಮಾಡಿರೋದಾಗಿಯೂ ಮತ್ತು ಶವವನ್ನು ತುಂಡು ತುಂಡಾಗಿ ಕತ್ತರಿಸಿದ್ದಾಗಿಯೂ ಹೇಳ್ತಾನೆ. ಆರೋಪಗಳನ್ನು ಪರಿಶೀಲನೆ ಮಾಡಿದ ಕೆಳ ನ್ಯಾಯಾಲಯ ಸುರೇಂದ್ರ ಕೊಹ್ಲಿಗೆ ಮರಣದಂಡನೆ ಮತ್ತು ಪಂಥರ್ಗೆ ಸಾಕ್ಷಿ ಆಧಾರದ ಕೊರತೆ ಮೇಲೆ ಶಿಕ್ಷೆಯನ್ನು ಕೊಡುತ್ತೆ. ಆದರೆ 2023 ಅಕ್ಟೋಬರ್ನಲ್ಲಿ ಕೇಸ್ ಮತ್ತೆ ರೀಓಪನ್ ಆಗಿ ಬಹಳಷ್ಟು ಎವಿಡೆನ್ಸ್ ಇಲ್ಲವಾಗಿರೋದ್ರಿಂದ ಸುರೇಂದ್ರ ಕೊಹ್ಲಿಗೆ ಮರಣದಂಡನೆಯನ್ನು ಕ್ಯಾನ್ಸಲ್ ಮಾಡುತ್ತೆ ಮತ್ತು ಮೊನಿಂದರ್ ಸಿಂಗ್ ಪಂಥರ್ ಎಲ್ಲ ಆರೋಪಗಳಿಂದನೂ ಮುಕ್ತ ಆಗ್ತಾನೆ. ಮತ್ತೆ 2025ರಲ್ಲಿ ಭಾರತದ ಸುಪ್ರೀಂ ಕೋರ್ಟು ಒಂದು ಅಂತಿಮ ನಿರ್ಧಾರನ ಹೊರಡಿಸುತ್ತೆ. ಅದೇನೆಂದರೆ, ಸಾಕ್ಷಿಗಳ ಆಧಾರದ ಕೊರತೆಯಿಂದ ಆರೋಪ ಸಾಬೀತಾಗೋದಿಲ್ಲ ಅಂತ ಫೈನಲ್ ಜಡ್ಜ್ಮೆಂಟ್ನ ಪಾಸ್ ಮಾಡುತ್ತೆ. ನಿಥಾರಿ ಹತ್ಯಾ ಪ್ರಕರಣದಲ್ಲಿ ಇನ್ನೂ ಬಹಳಷ್ಟು ಮಿಸ್ಟ್ರಿಗಳು ಅನ್ಸಾಲ್ವ್ಡ್ ಆಗಿ ಉಳಿದಿದ್ದಾವೆ. ಅದೇನೆಂದರೆ, ಸುರೇಂದ್ರ ಕೊಹ್ಲಿ ಯಾಕೆ ಬರೀ ಚಿಕ್ಕ ಮಕ್ಕಳನ್ನೇ ಮತ್ತು ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಿದ್ದ ಅಂತ. ಇನಿಷಿಯಲ್ ಸಿಬಿಐ ಇನ್ವೆಸ್ಟಿಗೇಷನ್ನಲ್ಲಿ ಸುರೇಂದ್ರ ಕೊಹ್ಲಿ ಇದನ್ನು ಕನ್ಫೆಸ್ ಮಾಡ್ತಾನೆ. ಬೇರೆಯವರಿಗೆ ಕಂಪೇರ್ ಮಾಡಿದರೆ ಮಕ್ಕಳನ್ನ ಅಪಹರಿಸೋದು ತುಂಬಾ ಸುಲಭ, ಯಾಕಂದರೆ ಅವರು ತುಂಬ ಬೇಗನೆ ನಂಬಿಡ್ತಾರೆ ಮತ್ತು ಫೈಟ್ ಬ್ಯಾಕ್ ಮಾಡೋದಕ್ಕೂ ಕೂಡ ಅವ್ರಿಗೆ ಆಗೋದಿಲ್ಲ ಅಂತ. ಯಾವುದಾದ್ರೊಂದು ಆಸೆನ ತೋರಿಸಿ ಮಕ್ಕಳನ್ನ ಕರಿತಿದ್ದ ಸುರೇಂದ್ರ ಕೊಹ್ಲಿ ಅವರ ಜೊತೆ ಲೈಂಗಿಕ ಸಂಪರ್ಕ ಮಾಡಿ ಕೊಂದು ಹಾಕ್ತಿದ್ದ. ನಂತರ ಅದೇ ಶವವನ್ನು ತುಂಡು ತುಂಡಾಗಿ ಕತ್ತರಿಸ್ತಿದ್ದ. ಕತ್ತರಿಸಿದ ಎಲ್ಲ ಶವಗಳನ್ನು ಡ್ರೈನೇಜ್ಗೆ ಹಾಕ್ತಿದ್ದ ಅಂತ ಇನಿಷಿಯಲ್ ಸ್ಟೇಟ್ ಇನ್ವೆಸ್ಟಿಗೇಷನಲ್ಲಿ ಒಪ್ಕೊಂಡಿರ್ತಾನೆ ಸುರೇಂದ್ರ ಕೊಹ್ಲಿ. ಆದರೆ ಅದಕ್ಕೆ ತಕ್ಕ ಹಾಗೆ ಯಾವುದೇ ಎವಿಡೆನ್ಸ್ ಕೂಡ ಅಲ್ಲಿ ಸಿಗೋದಿಲ್ಲ. ಆ್ಯಸ್ ಕೋರ್ಟ್ ಎವಿಡೆನ್ಸ್ ಮಾತ್ರ ಕನ್ಸಿಡರ್ ಮಾಡುತ್ತೆ, ಹೇಳಿಕೆನಲ್ಲ. ಸೆಕೆಂಡ್ ಮಿಸ್ಟ್ರಿ, ನಿಥಾರಿಯಲ್ಲಿ ನಡೆದಂಥ ಹತ್ಯಾಕಾಂಡದಲ್ಲಿ ತಪ್ಪು ಯಾರ್ದು ಅಂತ. ಮೊದಲನೇ ಮಗು ಕಾಣೆಯಾದಾಗಲೇ ಅವರ ಪೋಷಕರು ಸ್ಟ್ರಿಕ್ಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡದೇ ಇರೋದಾ ಮತ್ತು ಮಗು ಎಲ್ಲೋ ಕೆಲಸಕ್ಕೆ ಹೋಗಿರಬಹುದು ಅಂತ ಅಲಕ್ಷ್ಯ ತೋರಿಸಿದ್ದ, ಅಥವಾ ತಪ್ಪು ಪೊಲೀಸರ್ದ? ಪೋಷಕರು ಫಸ್ಟ್ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರೆ ನಿಥಾರಿಯಲ್ಲಿ ಬಹುಶಃ 30 ಮಕ್ಕಳು ಸಾಯ್ತಾ ಇರಲಿಲ್ಲ. ಇನ್ನು ಲಾಸ್ಟ್ ಮಿಸ್ಟ್ರಿ, ಅದೇನೆಂದರೆ ತನ್ನ ಸರ್ವೆಂಟ್ ಸುರೇಂದ್ರ ಕೊಹ್ಲಿ ಅಷ್ಟೊಂದು ಕೊಲೆಗಳನ್ನು ಮಾಡ್ತಿದ್ರು ಪಂಥರ್ಗೆ ಯಾಕೆ ಯಾವುದೂ ಸುಳಿವು ಸಿಗಲಿಲ್ಲ, ಅಥವಾ ಪಂಥರ್ ಕೂಡ ಹತ್ಯಾಕಾಂಡದಲ್ಲಿ ಭಾಗಿಯಾಗಿದ್ನ ಅನ್ನೋದು ಇದುವರೆಗಿನ ದೊಡ್ಡ ಮಿಸ್ಟ್ರಿ. ಇಲ್ಲಿಯವರೆಗೂ ಕೂಡ ಪಂಥರ್ ವಿರುದ್ಧ ಯಾವುದೇ ಸಾಕ್ಷಿ ಆಧಾರಗಳು ಸಿಕ್ಕಿಲ್ಲ.
ಸೊ ಇದಾಗಿತ್ತು ಕ್ರೈಮ್ ಮಿಸ್ಟ್ರಿ ನಿಥಾರಿ ಹತ್ಯಾಕಾಂಡದ complete explanation, which is based on true events. Explanation ಇಷ್ಟ ಆಗಿದ್ದಲ್ಲಿ ಲೈಕ್ ಹಾಗೆ ಕಮೆಂಟ್ನ ಮಾಡಿ, ಹಾಗೆ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ತರಹದ ಹಾರರ್ ಮಿಸ್ಟ್ರಿ ಕತೆಗಳನ್ನು ನಾನು ನಿಮಗಾಗಿ ತರ್ತಾ ಇರ್ತೀನಿ. Till then, be safe, take care, see you.